ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ. mysuru, ನವೆಂಬರ್ 12. ರಾಜ್ಯ ವಸತಿ ಸಚಿವರಾದ ಜಮೀರ್ ಅಹ್ಮದ್‌ಖಾನ್‌ರವರ ವಿರುದ್ಧ ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ mysuru ಜಿಲ್ಲೆ ನಗರ ಜಾತ್ಯತೀತ ಜನತಾದಳ. ಈ ಸಂದರ್ಭದಲ್ಲಿ ಜನತಾದಳ mysuru ನಗರಾಧ್ಯಕ್ಷರಾದ ಕೆಟಿ ಚೆಲುವೇಗೌಡ, ರಾಜ್ಯ ಕಾರ್ಯಾಧ್ಯಕ್ಷರಾದ ಸಾರಾ ಮಹೇಶ್, ಪ್ರೇಮ ಶಂಕರೇಗೌಡ, ಫಾಲ್ಕನ್ ಬೋರೇಗೌಡ, HK Ramu ಸೇರಿದಂತೆ ಜನತಾದಳದ ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಅವಿವೇಕಿ ನೀತಿಗೆಟ್ಟ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಜನಗಳ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂಗಳ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಮಾಜಿ ಸಚಿವರಾದಂತಹ ಸಾರಾ ಮಹೇಶಣ್ಣನವರ ನೇತೃತ್ವದ ಹೋರಾಟಕ್ಕೆ.
ಅಧಿಕಾರದ ಅಮಲಿನಲ್ಲಿ ಕಾಂಗ್ರೆಸ್ನ ನಾಯಕರನ್ನ ಮೆಚ್ಚಿಸಿಕೊಳ್ಳುವಂತಹ ಭರದಲ್ಲಿ ಜಮೀರ್ ಅಹಮದ್ ರವರು ಏನ್ ನಿನ್ನೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅವರಿಗೆ ಕಪ್ಪು ಕಸ್ತೂರಿ ಅನ್ನೋದು ಗೊತ್ತಿಲ್ಲ. ಪಾಪ ಅವ್ರು KANNADA ಓದಿದ್ರೆ ತಾನೆ. ಆ ಒಂದು ಬಣ್ಣವನ್ನ ಹೇಳುವ ಮೂಲಕ ಕುಮಾರಣ್ಣರವ್ರನ್ನ ಅವಹೇಳನ ಮಾಡಿರ್ತಕ್ಕಂಥದ್ದು, ದೇವೇಗೌಡರ ಕುಟುಂಬನ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥದ್ದು. ಈ ಮಾತನ್ನ ಅವರು ತಕ್ಷಣ ವಾಪಸ್ ತಗೊಳ್ಳೋವರೆಗೆ, ಇಲ್ಲ ಸಿದ್ದರಾಮಯ್ಯನವರು ಅವ್ರನ್ನ ಸಚಿವ ಸ್ಥಾನದಿಂದ ವಜಾ ಮಾಡೋವರೆಗೆ, ಅವರು ಎಲ್ಲೆಲ್ಲಿ ಬರ್ತಾರೆ ಅಲ್ಲಿ ಪ್ರತಿಭಟನೆಯನ್ನ ಮಾಡಬೇಕು, ಕಪ್ಪು ಬಾವುಟವನ್ನ ತೋರಿಸ್ಬೇಕು ಅಂತ ಹೇಳಿ JDS ಕಾರ್ಯಕರ್ತರು, ದೇವೇಗೌಡರ ಅಭಿಮಾನಿಗಳು, ಕುಮಾರಣ್ಣರವರ ಅಭಿಮಾನಿಗಳು, ಈಗ ರೈತರು ಎಲ್ಲ ಹೊಲಗದ್ದೆನ ಕೆಲಸ ಮಾಡ್ತಾ ಇರ್ತಾರೆ, ಅವರೆಲ್ಲರೂ ಕಪ್ಪೆ, ಆ ಕರಿಯ ಬಣ್ಣದ ಅಭಿಮಾನಿಗಳು ನಾವೆಲ್ಲರೂ ಅವರಿದ್ದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗ ಇವತ್ತೆಲ್ಲೋ ಜಮೀರ್ ಅವರು JP palace ಬರ್ತಾರೆ ಅಂತೇಳಿ ನಮ್ಗೆ ಮಾಹಿತಿ ಇದೆ. ಅಲ್ಲಿಗೆ ಕಪ್ಪು ಬಾವುಟ ತೋರಿಸಿ ಅವ್ರಿಗೆ ಪ್ರತಿಭಟನೆಯ ಬಿಸಿಯನ್ನ ಮುಟ್ಟಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು.
Thank you.
ಮೊನ್ನೆ ಏನು ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ಈ ರಾಜ್ಯದ ಸಚಿವರಾದಂಥ ಜಮೀರ್ ಅಹಮದ್ ರವರು, ಮಾನ್ಯ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಆದಂತಹ ಕುಮಾರಸ್ವಾಮಿ ಅವರ ವಿರುದ್ಧ ನೀಡಿರುವಂತಹ ಅವಹೇಳನಕಾರಿ ಒಂದು ಹೇಳಿಕೆ ಹಾಗೂ ಏನು ವಂಶವಾಹಿನಿಯಾಗಿ ಬಂದಿರತಕ್ಕಂತ ಬಣ್ಣದ ಬಗ್ಗೆ ಜಾತಿ, ಧರ್ಮ, ಮತ ಭೇದ ಎಲ್ಲವನ್ನು ಬಿಟ್ಟು ನಾವೇನು ಅಂಬೇಡ್ಕರ್ ಸಂವಿಧಾನದಲ್ಲಿ ಬದುಕ್ತಾ ಇದ್ದೀವಿ ಈ ದಿನ, ಅಂತ ಒಂದು ಜಾತಿ ಮತ್ತು ವರ್ಣದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಇಡೀ ವಂಶವನ್ನು ನಾವು ಏನು ಮುಸಲ್ಮಾನ ಬಾಂಧವರು ಕೊಂಡ್ಕೊಳ್ತೀವಿ ಅಂತೇಳಿ ಹೇಳಿಕೆ, ದುರಹಂಕಾರದ ಹೇಳಿಕೆಯನ್ನು ಏನು ನೀಡಿದ್ದಾರೆ. ಈ ದುರಹಂಕಾರದ ಹೇಳಿಕೆಯನ್ನು ತತ್ಕ್ಷಣ ಅವರು ಈ ಕೂಡಲೇ ವಾಪಸ್ ತಗೋಬೇಕು. ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಈ ಒಂದು ನಮ್ಮ ನಗರ ಘಟಕದ ವತಿಯಿಂದ ಮನವಿ ಮಾಡ್ತಾ ಇರೋದು, ಈ ಕೂಡಲೇ ಅವ್ರನ್ನ ಸಚಿವ ಸಂಪುಟದಿಂದ ನೀವು ಕಿತ್ತಾಕ್ಬೇಕು. ಕಿತ್ತಾಕದೆ ಇವ್ರದ ದುರಹಂಕಾರಿ ವರ್ತನೆ ಇದೇ ರೀತಿ ಮುಂದುವರೆದ್ರೆ ಅವರು ಯಾವುದೇ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದಂತ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಕೂಡ ಅದನ್ನು ಖಂಡಿಸಿ ಅವರ ಮುಖಕ್ಕೆ ಕಪ್ಪು ಮಸಿಯನ್ನು ಬಳೆಯುವಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡ್ತಾರೆ. ಈ ಕೂಡಲೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರನ್ನ ಸಂಪುಟದಿಂದ ವಜಾ ಮಾಡಿ ಈ ಎಲ್ಲ ರಾಜ್ಯದ ಜನತೆಯ ಕ್ಷಮೆಯನ್ನು ಯಾಚಿಸಬೇಕು. ಮುಖ್ಯವಾಗಿ ಏನ್ ನಮ್ಮ ದೇವೇಗೌಡ ಸಾಹೇಬ್ರು ಅವರು ಬಸ್ ಓಡಿಸ್ಕೊಂಡಿದ್ದಂತ ಸಂದರ್ಭದಲ್ಲಿ ಅವ್ರನ್ನ ಒಬ್ಬ ದರಿದ್ರ ನಾರಾಯಣ ಹರಿ ಎನ್ನುವಂತ ಒಂದು ಕಾರ್ಯಕ್ರಮನ ಕೊಟ್ಟು ಈ ರಾಜ್ಯದ ವಿಧಾನಸಭೆಯ ಮೂರನೇ ಮಾಡಿಗೆ ಕಳಿಸಿರುವಂತ ಮೇರು ವ್ಯಕ್ತಿತ್ವದ ಮಹಾನ್ ವ್ಯಕ್ತಿಗೆ ಅವರು ಮಾಡಿರುವಂತ ಈ ಒಂದು ಆಪಾದನೆನ ನಾವ್ಯಾರು ಕೂಡ ಒಪ್ಪಲ್ಲ. ಇದನ್ನ ಘಂಟಾಘೋಷವಾಗಿ ಖಂಡಿಸ್ತೇವೆ. ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳ್ತಾ ಈ ಒಂದು ಮನವಿಯನ್ನ ನಮ್ಮ ಏನು ಇವತ್ತು ಜಿಲ್ಲಾಧಿಕಾರಿಗಳ ಪರವಾಗಿ ಬಂದಿದ್ದಾರೆ, ಅವ್ರಿಗೆ ನಮ್ಮ ಮಹೇಶಣ್ಣರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಅರ್ಪಿಸ್ತಾ ಇದ್ದೀವಿ. ಈ ಕೂಡಲೇ ವಜಾ ಮಾಡುವಂತ ಕೆಲಸನ ಸರ್ಕಾರ ಮಾಡಬೇಕು ಅಂತ ಕೇಳ್ತಾ ಮನವಿ ನೀಡ್ತಾ ಇದ್ದೀವಿ.
ಸಂದರ್ಭದಲ್ಲಿ ಮಾತನಾಡುವಾಗ ಕೆಲವರು ಕಾಂಗ್ರೆಸ್ ನಾಯಕರನ್ನ ಓಲೈಕೆ ಮಾಡ್ಲಿಕ್ಕೋಸ್ಕರ ಕುಮಾರಣ್ಣರವ್ರನ್ನ ಬಣ್ಣ ಹೋಲಿಸಿ ಮಾತನಾಡಿರ್ತಕ್ಕಂಥದ್ದು, ಕುಟುಂಬವನ್ನ ಖರೀದಿ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳನ್ನ ನೆನ್ನೆ ಕೇಳಿದ ನಂತರ ಕುಮಾರಣ್ಣರವರ ಅಭಿಮಾನಿಗಳು, ದೇವೇಗೌಡರವರ ಕುಟುಂಬದ ಅಭಿಮಾನಿಗಳು, JDS ಕಾರ್ಯಕರ್ತರು ಮತ್ತೆ ನಾವೆಲ್ಲ ಹೆಚ್ಚು ಭಾರತ ದೇಶದಲ್ಲಿ ಇರ್ತಕ್ಕಂಥವ್ರು ರೈತರ ಮಕ್ಕಳು. ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ದ್ರಾವಿಡರು ಇರ್ತಕ್ಕಂಥವ್ರೆಲ್ಲರೂ ಕಪ್ಪೆ. ನಾವು ಪೂಜೆ ಮಾಡುವಂಥ ಶಿಲೆ ಕಪ್ಪು, ವಿಷ್ಣು ಕಪ್ಪು, ಮತ್ತೆ ನಮ್ಮ ಜಮೀರ್ ಅಹಮದ್ ಅವ್ರು ಹೇಳಿದಾರಲ್ಲ ಮೆಕ್ಕಾ ಮದೀನಾ, ಅಲ್ಲಿ ಒಂದು ಪೂಜ್ಯ ಸಾನ್ನಿಧ್ಯ ಇದೆ, ಅದು ಕೂಡ ಕಪ್ಪೆ. ನನ್ನ ಮುಸಲ್ಮಾನ್ ಸಹೋದರಿಯರು ಹಾಕೋತಾರಲ್ಲ, ಅದು ಕೂಡ ಕಪ್ಪೆ, ಸಹೋದರಿಯರು ಹಾಕೊಳ್ಳುವಂಥದ್ದು. ಆದರೆ ಸ್ನೇಹದಲ್ಲಿ ಮಾತನಾಡೋದಕ್ಕೂ ಸಾರ್ವಜನಿಕವಾಗಿ ಮಾತನಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಇವತ್ತೇನೋ ಸ್ನೇಹಿತರು ಅಂತ ಹೇಳಿದ್ದಾರೆ, ನಮಗ್ ಸ್ನೇಹಿತರು ಜಮೀರ್ ಅವರು. ಆದ್ರೆ ಕುಮಾರಣ್ಣವ್ರಿಗೆ ನಾನಾಲಿ ಜಮೀರ್ ಅವರಾಲಿ ಯಾರು ಸ್ನೇಹಿತರಲ್ಲ, ನಾವೆಲ್ಲ ಅವರ ಫಾಲೋಯರ್ಸ್. ಯಾಕೆಂದ್ರೆ ನನಗೆ ಗೊತ್ತು ಜಮೀರ್ ಅವ್ರು ನಂಗೆ ಸ್ನೇಹಿತರು, ಒಳ್ಳೆ ಸ್ನೇಹಿತರು. ಈಗ ಯಾಕಂಗಾದ್ರೂ ಗೊತ್ತಿಲ್ಲ. ಆದರೆ ಆ ಸಂದರ್ಭದಲ್ಲಿ ಮಕ್ಕಾ ಮದೀನಕ್ಕೆ ಹೋಗಕ್ ಮುಂಚೆ ಅವ್ರ ತಾಯಿನ ಭಾರಿ ಗೌರವಿಸ್ತಾರೆ. ತಾಯಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಬಂದು ಕುಮಾರಣ್ಣವ್ರಿಗೆ ನಮಸ್ಕಾರ ಮಾಡಿ, ಜನ್ಮ ಕೊಟ್ಟವರು ನನ್ನ ತಾಯಿ, ರಾಜಕೀಯ ಜನ್ಮ ಕೊಟ್ಟವ್ರು ನೀವು ಅಂತ ಹೇಳಿ ಹೇಳಿದ್ನ ಬಹಳಷ್ಟು ಸಾರಿ ನಾವು ನೋಡಿದ್ವಿ. ಅದು ಎಲೆಕ್ಟ್ರಾನಿಕ್ ಮೀಡಿಯಾದ ಕ್ಲಿಪ್ಪಿಂಗು ಇದೆ. ಹಾಗಿದ್ದವರು ನಾನಾ ಕಾರಣಕ್ಕೆ ಪಕ್ಷಗಳು ಬದಲಾವಣೆ ಮಾಡ್ತೀವಿ, ನಾವು ಯಾರು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಆದರೆ ಬಣ್ಣ ಮಾತಾಡೋದು ಆಯ್ತು. ಸಿದ್ದರಾಮಯ್ಯನವ್ರು ಯಾವ ಕಲರ್ ಅವ್ರೆ? ಅವರವರ ಹುಟ್ಟು, ಯಾರು ಕಲರ್ ಕೇಳ್ಕೊ ಬಂದಿಲ್ಲ, ಯಾರು ಜಾತಿ ಕೇಳ್ಕೊ ಬಂದಿಲ್ಲ. ನಾಳೆ ನೀವು ಕುಮಾರಣ್ಣಂದವರು ಸಿದ್ದರಾಮಯ್ಯನ್ ಬಿಡ್ತೀರಾ? ಆಯ್ತ್ರಪ್ಪ. ಖರ್ಗೆ ಸಾಹೇಬ್ರು ಯಾವ ಕಲರ್ ಅವ್ರೆ? ಅವ್ರೇನೋ ಬಿಡಿ, ಬೇರೆ ದೇಶದಿಂದ ಬಂದಿರೋರು ಬೆಳಗವ್ರೆ. ಯಾರೋ ನಿಮ್ ಸೋನಿಯಾ ಗಾಂಧಿ ಅಲ್ವಾ? ಅದರಿಂದ ನೀವು ಚುನಾವಣೆ ಮಾಡಿ, ಹಿಂದೂ ಮುಸಲ್ಮಾನ್ ಕ್ರೈಸ್ತ್ ನಾವೆಲ್ಲರೂ ಸಹೋದರಂತಿದ್ದೀವಿ. ಇಲ್ಲಿ ಸಂಘರ್ಷಣೆಯನ್ನ ಮಾಡುವಂತ ಕೆಲಸವನ್ನ ಮಾಡಬೇಡಿ, ಸಂಘರ್ಷವನ್ನ ಮಾಡುವಂತ ಕೆಲಸವನ್ನ ಮಾಡಬೇಡಿ. ಅದಕ್ಕೆ ಚುನಾವಣೆಯಲ್ಲಿ ನಾವಿದ್ರೂ ಕೂಡ ನಾವೇ ಇಡೀ ರಾಜ್ಯಾದ್ಯಂತ ಸಾಂಕೇತಿಕವಾಗಿ ಇವತ್ತು ತಹಶೀಲ್ದಾರ್ ಅವ್ರ ಮೂಲಕ ಗವರ್ನರ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ.
ನೀವು ಕ್ಷಮೆ ಕೇಳಿದ್ದೀರಿ, ಇಲ್ಲದೆ ಇದ್ರೆ ನೀವು ನಿಮ್ಮ ಇವತ್ತು ಹೋಟೆಲ್ ಹತ್ರ ಬಂದು ಇಲ್ಲಿ ಧರಣಿ ಆದ ನಂತರ ನಾವೆಲ್ಲ ನಿಮ್ಗೆ ಧಿಕ್ಕಾರಕ್ಕೆ ಹೋಗಿ ಕಪ್ಪು ಬಾವುಟ ತೋರಿಸ್ತಿದ್ದೋ. ತಪ್ಪೆಲ್ಲರೂ ಮಾಡ್ತಾರೆ, ಕ್ಷಮೆ ಕೋರಿದ್ದೀರಿ, ನಮ್ಮ ಸಂಸ್ಕಾರ ಇದೆ. ಆದರೆ ನಿಮ್ಮ ನಾಲ್ಗೆ ಮೇಲೆ ಹಿಡ್ತಾ ಇರಲಿ. ಮಾನ್ಯ ಸಿದ್ದರಾಮಯ್ಯನವರೇ, ಈ ದೇಶ ಆಳ್ದವರು, ಈ ರಾಜ್ಯ ಆಳ್ದವರು ಬಹಳಷ್ಟು ಜನ ಇವತ್ತು ಹೆಸರಿಗಿಲ್ಲ. ನಿಮ್ಮಲ್ಲೂ ಮನವಿ ಮಾಡ್ತೀವಿ, ಈ ರೀತಿ ಯಾರು ನಿಮ್ ಜೊತೆ ಈಗ ಮಾತಾಡ್ತಾರೆ, ನಿಮ್ ಬಗ್ಗೆ ಗೌರವ ಇದೆ. 13ರಿಂದ 18 ತನಕ ಆಡಳಿತ ಕೊಡ್ತಾ ಇಲ್ಲ ನೀವು, ಭ್ರಷ್ಟಾಚಾರದಲ್ಲಿ ತುಂಬಿ ತುಳ್ಕೋಗಿದ್ದೀರಿ. ಅವ್ರಿಗೆಲ್ಲ ಒಂದು ವಾರ್ನ್ ಮಾಡಿ, ಒಂದು ಲಿಮಿಟೇಷನ್ ಇರ್ತದೆ, ಯಾರನ್ನೇ ಮಾತಾಡ್ಬೇಕು. ನಾವು ತಪ್ಪಡ ನಮಗೂ ಹೇಳಿ, ನಿಮ್ಮನ್ನ ಹಿರಿಯರು ಅಂತ ಅನ್ಕೊಂಡಿದ್ದೀವಿ. ಈಗ ಅವ್ರು ಕ್ಷಮೆ ಕೋರಿರೋದ್ರಿಂದ ನಾವು ತಾತ್ಕಾಲಿಕವಾಗಿ ಏನಲ್ಲಿ ಮುತ್ತಿಗೆ ಹಾಕ್ಬೇಕು ಅಂತಿದ್ದು ಅದನ್ನ ಕೈ ಬಿಟ್ಟಿದ್ದೀವಿ. ಮತ್ತೆ ಇದಕ್ಕೆ ಅವ್ರಿಗೆ ಸರಿಯಾದಂತ ಎಚ್ಚರಿಕೆಯನ್ನು ಕೊಡುವಂಥದ್ದನ್ನ ಮಾಡಿ ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತೀವಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ನಮ್ಮ ಸಂಸ್ಕಾರದಲ್ಲಿ ತಪ್ಪು ಮಾಡಿದಾಗ ಕ್ಷಮೆ ಕೋರೋದಿದೆಯಲ್ಲ, ಅದು ಕೂಡ ಒಂದು ಬದಲಾವಣೆಗೆ ಒಂದು ಸಮಯ ಕೊಡ್ತಾರೆ. ಆದಷ್ಟು ಬೇಗ ಜ್ಞಾನೋದಯ ಆಗಿದೆ. ಕೈ ಬಿಟ್ರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಏನವ್ರು ನಾನು 5 ವರ್ಷ ಇರ್ತೀನಿ 5 ವರ್ಷ ಇರ್ತೀನಿ ಅಂತ ಇರ್ತಾರೆ, ಆಯ್ತದೆ. ಇಷ್ಟಾದ್ಮೇಲೂ ನೀವು ಅವ್ರನ್ನ ಮುಂದುವರ್ಸ್ಕೊಂಡ್ರೆ ರಾಜ್ಯದ ಜನ ಮುಂದಿನ ದಿನಗಳಲ್ಲಿ ತೀರ್ಮಾನ ಕೊಡ್ತಾರೆ.
ಸರ್, ಈಗ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ, ಆದ್ರೆ ಜಿ.ಟಿ. ದೇವೇಗೌಡರು ಇವತ್ತು ಸಹ ಬಂದಿಲ್ಲ, ಯಾಕೆ ಬಿಸಿ ಇದಾರ ಈಗಲೂ ಅಂತ?
ನಾನು ಬೆಳಗ್ಗೆ ಪ್ರೆಸ್ಸಲ್ಲಿ ಹೇಳ್ದೆ ಬೇರೆ, ನಮ್ಮಲ್ಲಿ ಫಸ್ಟ್ ಲೈನ್ ಲೀಡರ್ಸ್ ಅವರೇ, ಈಗ ದೇವೇಗೌಡರು ಸಾಹೇಬರು, ನರೇಂದ್ರ ಮೋದಿ, ನಿನ್ನೆ ನಡ್ಡಾ ಸಾಹೇಬ್, ಅವರೆಲ್ಲ ದೂರವಾಣಿನಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೆಸೇಜ್ ಕೊಡ್ತಾರೆ. ಎಲ್ಲರೂ ಬಂದು ಡೋರ್ ಟು ಡೋರ್ ಮಾಡೋಕ್ಕಾಗಲ್ಲ. ಈಗ ಹರೀಶ್ ಗೌಡ್ರು ಮಾಡ್ತಾರೆ.
ಅಲ್ಲಲ್ಲ, ಇದನ್ನೆಲ್ಲ ಸರ್ ಪ್ರಚಾರಕ್ಕೆಲ್ಲ ಹೇಳ್ತಿರೋದು, ಪ್ರೊಟೆಸ್ಟ್ ಮಾಡ್ತಾ ಇದ್ರೆ ಇಲ್ಲಿಗೂ ಸಹ ಬಂದಿಲ್ವಲ್ಲ ಅಂತ.
ಮೋಸ್ಟ್ಲಿ ಇವತ್ತು ಅವ್ರಿಗೆ ಗೊತ್ತಾಗಿಲ್ಲ, ನಾವು ಸಡನ್ ಮಾಡಿದ್ದು. ಗೊತ್ತಾಗಿದ್ರೆ ರಾಷ್ಟ್ರದಲ್ಲಿ ನಾವು ಹೇಗೆ ರಾಜ್ಯ ದೇವೇಗೌಡರು ಅಂತೀವಿ, ನಮ್ಮ ಜಿಲ್ಲೆಯಲ್ಲಿ ನಾವು ಅವ್ರನ್ನ ಗೌರವಿಸ್ತೀವಿ. ಗೊತ್ತಾಗಿದ್ರೆ ತಕ್ಷಣ ಬರೋದು, ಮೋಸ್ಟ್ಲಿ ಗೊತ್ತಾಗಿಲ್ಲ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.